ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರ್ತಕ್ಕಂಥದ್ದು ಆರೋಗ್ಯ. ಅದರಲ್ಲೂ ಕೂಡ ಗ್ರಾಮೀಣ ಭಾಗದಲ್ಲಿ ಸರ್ಕಾರದ ಕಾರ್ಯಕ್ರಮಗಳನ್ನು ನಂಬ್ಕೊಂಡಿರ್ತಕ್ಕಂಥ BPL ಕಾರ್ಡಿನ ಜನಗಳಿಗೆ ಆತ್ಮವಿಶ್ವಾಸ ಮೂಡಿಸ್ಬೇಕಾದ್ರೆ ಒಳ್ಳೆ ಆಸ್ಪತ್ರೆ ಆಗಬೇಕು. ತಾಲೂಕು ಹೆಡ್ ಕ್ವಾರ್ಟರ್ ನಾನು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದೆ, ಹಿಂದೆ ಈ ರಾಜಕಾರಣಿಗಳಿಗೆ ಪೈಪೋಟಿ, 2 ಎಕರೆ ಜಾಗ 1 ಲಕ್ಷ ದುಡ್ಡು ಇಕ್ಕಿದ್ರೆ ಸಾಕು ಅಲ್ಲೊಂದು ಹಾಸ್ಪಿಟ್ಲು. ಆ ಹಾಸ್ಪಿಟ್ಲ್ಗಳಿಗೆ ಡಾಕ್ಟ್ರು ಬಂದರು ಬರ್ತಾರೆ, ಬರ್ದೇರು ಇಲ್ಲ, ನರ್ಸ್ಗಳು ಇರ್ತಾರೆ ಇರ್ತಾರೆ, ಇಲ್ದೇ ಇಲ್ಲ. ಇಂಥ ಒಂದು ವ್ಯವಸ್ಥೆ ಹಿಂದೆಯಿಂದ ನಡ್ಕೊಂಡ್ ಬಂದ್ಬಿಟ್ಟದೆ. ಆದರೆ ಈಗ ಆ ರೀತಿ ಆಗೋದಿಲ್ಲ. ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೆ ಅದು ಸುಸಜ್ಜಿತವಾಗಿರಬೇಕು. ಹಾಸ್ಪಿಟ್ಲು ಅಂತಂದ್ರೆ ಅಲ್ಲಿ 24 ಅವರ್ಸ್ ಡಾಕ್ಟರ್ಗಳು ಲಭ್ಯ ಇರ್ತಕ್ಕಂಥದ್ದು. ಯಾಕಂದ್ರೆ ಇದಕ್ಕಿದ್ದಂಗೆ ರಾತ್ರಿ ಹೊತ್ತು ಹಾರ್ಟ್ ಅಟ್ಯಾಕ್ ಆಗ್ಬಿಡ್ತದೆ, ಇದಕ್ಕಿದ್ದಂಗೆ ಆರೋಗ್ಯದಲ್ಲಿ ಏರುಪೇರು ಆಗ್ಬಿಡ್ತದೆ. ಅವಾಗ ನಾವು ಏಕಾಏಕಿ ಮಾಗಡಿಗೋ ಅಥವಾ ಬೆಂಗಳೂರಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಅದರಿಂದ ಇರ್ತಕ್ಕಂಥ ಆಸ್ಪತ್ರೆಗಳನ್ನೇ ಸುಸಜ್ಜಿತವಾಗಿ ನಿರ್ಮಾಣ ಮಾಡ್ತಕ್ಕಂಥ ಜವಾಬ್ದಾರಿಯನ್ನ ನಮ್ಮ ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು ಹೊತ್ಕೊಂಡಿದ್ದಾರೆ. ಇವತ್ತು ಮಾಗಡಿ ಹಾಸ್ಪಿಟ್ಲ್ ಬಗ್ಗೆ ಅವ್ರಿಗಾಗಲೇ ಮಂದಟ್ಟು ಮಾಡಿದ್ದೇನೆ. ಅದು 1948ರಲ್ಲಿ ಜಯಚಾಮರಾಜೇಂದ್ರ ಒಡೆಯರ್ ಅವರು ಶಂಕುಸ್ಥಾಪನೆ ಮಾಡಿದಂಥ ಹಾಸ್ಪಿಟ್ಲು ಮಾಗಡಿ ಹಾಸ್ಪಿಟ್ಲು. 75 ವರ್ಷ ತುಂಬಿದೆ ಆ ಹಾಸ್ಪಿಟ್ಲ್ಗೆ. ಸನ್ಮಾನ್ಯ ಮಹದೇವಪ್ಪನವರು ಆರೋಗ್ಯ ಸಚಿವರಾದಂಥ ಸಂದರ್ಭದಲ್ಲಿ 35 ಬೆಡ್ 30 ಬೆಡ್ ಇತ್ತು ಅವಾಗ. ಅವಾಗ ಅದನ್ನ ನಬಾರ್ಡ್ಗೆ ಸೇರಿಸಿ ಒಂದಷ್ಟು ಬಿಲ್ಡಿಂಗ್ಗಳನ್ನ ಕಟ್ಟಿದು. ಅದಾದ್ಮೇಲೆ ಸನ್ಮಾನ್ಯ ಚೆಲುವರಾಯ ಸ್ವಾಮಿ ಅವರು ಆರೋಗ್ಯ ಸಚಿವರಾದಂಥ ಸಂದರ್ಭದಲ್ಲಿ 30 ಬೆಡ್ ಇಂದ ಅದನ್ನ 100 ಬೆಡ್ಗೆ ಮೇಲ್ದರ್ಜೆಗೆ ಏರಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡಿದೆವು. ಆದ್ರೆ ಹಾಸ್ಪಿಟ್ಲ್ ಬಿಲ್ಡಿಂಗ್ ನಮಗೂ ನಮ್ಮ ಪರಿಕಲ್ಪನೆಗೂ ಬರಲಿಲ್ಲ ಈ ತರ ಬಿಲ್ಡಿಂಗ್ ಅನ್ನ ಮಾಡಬೇಕು ಅಂತಕ್ಕಂಥದ್ದನ್ನ. ಇತ್ತೀಚೆಗೆ ನಾವು ಹೋದಂಥ ಸಂದರ್ಭದಲ್ಲಿ ಇಲ್ಲ, ಇವತ್ತು ನಮ್ಮ ಸರ್ಕಾರ ಇದೆ, ನಮ್ಗೆ ಒಳ್ಳೆ ಆರೋಗ್ಯ ಸಚಿವರಿದ್ದಾರೆ, ಇವತ್ತು ನಮ್ಮ ಮಾಗಡಿ ತಾಲೂಕಿನ ಶುದ್ಧೀಕರಣ ಆಗಬೇಕು, ನಾವು ಸರಿ ಮಾಡ್ಕೋಬೇಕು ಇದನ್ನ, ಈ ವ್ಯವಸ್ಥೆಯನ್ನ ಇವತ್ತು ಸರಿಪಡಿಸ್ಕೊಳ್ತಾರೆ ನಾವು ಮುಂದೆ ಸರಿಪಡಿಸ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಆಲೋಚನೆಯನ್ನ ಇಟ್ಕೊಂಡು ನಾನು ಹೋಗಿ ನವೀಕರಣಕ್ಕೆ ದುಡ್ಡು ಕೇಳಿದೆ. ಇಮ್ಮಿಡಿಯೇಟ್ ಆಗಿ 4 ಕೋಟಿ ಕೊಟ್ಟರು. ಒಂದು ಹಾಸ್ಪಿಟ್ಲ್ ಕೊಡು ಅಂತಂದ್ರು. ನನಗೂ ಕೂಡ ಎಲ್ಲ ಒಂದ್ ಕಡೆ ಸ್ವಾರ್ಥ ನಮ್ಮೂರಲ್ಲಿ ಅಂತ ಚಕ್ರಬಾವಿ, ಇಲ್ಲ ಇಲ್ಲಿ ಕಟ್ಸ್ಬಿಡೋಣ, ಇದು ಹಳೆ ಬಿಲ್ಡಿಂಗ್ ಆಗ್ಬಿಟ್ಟಿದೆ, ಕೇಳಿದೆ ಎಲ್ಲ ಬೀಳ್ತಾ ಇದೆ, ನೀರು ತೊಟ್ಟಿಗ್ತಾ ಇದೆ, ಇಲ್ಲಿ ಕಟ್ಸ್ಬಿಡೋಣ ಅಂತೇಳಿ ತೀರ್ಮಾನ ಮಾಡಿ ಒಂದು ನೂತನವಾಗಿ ಇವಾಗ ಒಂದು ಕಟ್ಟಡವನ್ನು ಕೂಡ ಇಲ್ಲಿ ನಾವು ಕಟ್ತಾ ಇದ್ದೇವೆ. ಆದರೆ ನಮ್ಮೆಲ್ಲರ ಗುರಿ ಪ್ರಮುಖವಾಗಿ ಮಾಗಡಿ ಹಾಸ್ಪಿಟ್ಲ್ ಮೇಲೆ ಇರಬೇಕು. ಮಾಗಡಿ ಹಾಸ್ಪಿಟ್ಲು ನಮಗೆ ಅಭಿವೃದ್ಧಿ ಆದ್ರೆ ಬಹುಶಃ ಅದಾದ್ರೆ ಬಹುಶಃ ಎಲ್ರಿಗೂ ಕೂಡ ಅನುಕೂಲ ಆಗ್ತದೆ. ನನ್ನ ತಾಲೂಕಿನ ಜನತೆಗೆ ಪ್ರತಿಯೊಬ್ಬರಿಗೂ ಕೂಡ ಅನುಕೂಲ ಆಗ್ತದೆ. ಯಾಕಂದ್ರೆ ಅದು 100 ಬೆಡ್ ಆಗಿರೋದ್ರಿಂದ ಎಲ್ಲ ರೀತಿಯ ಡಾಕ್ಟರ್ಗಳು ಕೂಡ ಅಲ್ಲಿದ್ದಾರೆ. ಹಲ್ಲಿನ ಡಾಕ್ಟ್ರಿಂದ ಹಿಡಿದು, ಕಣ್ಣಿನ ಡಾಕ್ಟ್ರಿಂದ ಹಿಡಿದು, ಸರ್ಜನ್ಗಳಿಂದ ಹಿಡಿದು, ಫಿಸಿಷಿಯನ್ ಇಂದ ಹಿಡಿದು ಹೆರಿಗೆ ಮಾಡ್ತಕ್ಕಂಥ ಡಾಕ್ಟರಿಂದ ಹಿಡಿದು ಎಲ್ಲ ಡಾಕ್ಟರ್ಗಳು ಕೂಡ ಅಲ್ಲಿ ಲಭ್ಯ ಇರೋದ್ರಿಂದ ಆ ಹಾಸ್ಪಿಟ್ಲಿಗೆ ಹೆಚ್ಚು ಕಾಯಕಲ್ಪವನ್ನು ನಾವು ಕೊಡಲೇಬೇಕು. ಅದರ ಜವಾಬ್ದಾರಿಯನ್ನ ನಾವು ಹೊತ್ಕೊಂಡಿದ್ದೇವೆ. ನಮ್ಮ ಸರ್ಕಾರ ಕೂಡ ಆ ದಿಕ್ಕಿನಲ್ಲಿ ಆಲೋಚನೆ ಮಾಡ್ತಾ ಇದೆ. ನಮ್ಮ ಸಚಿವರು ಕೂಡ ಬಹುಶಃ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಅದನ್ನ ಘೋಷಣೆ ಮಾಡ್ತಾರೆ ಅಂತ ನಾನಾದ್ರೂ ಕೂಡ ಬಹಳ ಆತ್ಮವಿಶ್ವಾಸದಿಂದ, ಬಹಳ ಗೌರವದಿಂದ ನಾನು ಕೂಡ ಅನ್ಕೊಂಡಿದ್ದೇನೆ, ಅದನ್ನು ಘೋಷಣೆ ಮಾಡ್ತಾರೆ ಅಂತೇಳಿ. ಅದರಿಂದ ಆ ಒಂದು ಹಾಸ್ಪಿಟ್ಲಿನ ನವೀಕರಣಕ್ಕೂ ಕೂಡ ಈಗ ನಾವು ಚಾಲನೆಯನ್ನ ಕೊಟ್ಟಿದ್ದೇವೆ. ಮುಂದಿನ ದಿವಸ ಒಳ್ಳೆ ಹಾಸ್ಪಿಟ್ಲ್ಗೆ ಶಂಕುಸ್ಥಾಪನೆಯನ್ನು ಕೂಡ ನೆರವೇರಿಸ್ತೇವೆ. ಆರೋಗ್ಯ ವಿಚಾರದಲ್ಲಿ ಇನ್ನಷ್ಟು ಸುಧಾರಣೆ, ಅವರ ಬಂದ ಮೇಲೆ ಸಾಕಷ್ಟು ಸುಧಾರಣೆಗಳಾಗಿದ್ದಾವೆ. ಇವತ್ತು ನಮ್ಮ ತಾಯಂದಿರು, ಆಶಾ ಕಾರ್ಯಕರ್ತರಿಗೆ ಸ್ವಲ್ಪ ದುಡ್ಡನ್ನ ನಮ್ಮ ಸರ್ಕಾರ ಹೆಚ್ಚಿಗೆ ಮಾಡಿದೆ. ಮೊನ್ನೆ ಎಲ್ಲ ಸ್ಟ್ರೈಕ್ ಮಾಡಿದ್ರು ಅಂತ ಕಾಣಿಸ್ತದೆ ಎಲ್ಲ. ಮುಖ್ಯಮಂತ್ರಿಗಳು, ನಮ್ಮ ಮಂತ್ರಿಗಳು ಸೇರಿ ಸ್ವಲ್ಪ ಅವರಿಗೆ ಅಷ್ಟು ಕೊಡ್ಲಿಕ್ಕೆ ಆಗದೆ ಇದ್ರು ಕೂಡ ಸ್ವಲ್ಪ ಹಣವನ್ನ ಹೆಚ್ಚಿಗೆ ಮಾಡಿದ್ದಾರೆ ಒಂದು ಸ್ವಲ್ಪ ಅವರಿಗೆ ಸಮ. ಆದ್ರೆ ನಾನು ಒಂದು ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕರೋನಾ ಬಂದಂತ ಸಂದರ್ಭದಲ್ಲಿ ಆಶಾ ಕಾರ್ಯಕರ್ತರ ಸೇವೆ ಅಮೋಘ, ನಾವು ಅದನ್ನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಬಹುಶಃ ಯಾರು ಕೂಡ ಅಂಗನವಾಡಿಯವರು ಮತ್ತೆ ಆಶಾ ಕಾರ್ಯಕರ್ತರು ಯಾರು ಕೂಡ ಹೊರಗಡೆ ಬರ್ಲಿಕ್ಕೆ ಆಗದೇ ಇಲ್ಲ ಅಂದಂತ ಸಂದರ್ಭದಲ್ಲಿ ಪಾಪ ಬ್ಯಾಗ್ ನೇತಾಕೊಂಡು ಮನೆಗೆ ಹೋಗಿ ಯಾವ ತರ ಏನಾಗಿದೆ, ಯಾವ ಮನೆಯಲ್ಲಿ ಏನಾಗಿದೆ ಅಂತ ಹೇಳಿ ಗುರುತಿಸಿದ್ರಲ್ಲ, ನಾವು ಅದನ್ನ ಜೀವನದಲ್ಲಿ ಮರೆಯಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರ ಋಣ ತೀರ್ಸ್ಲಿಕ್ಕೂ ಕೂಡ ನಮ್ಗೆ ಸಾಧ್ಯನೇ ಇಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅವ್ರಿಗೆ ಸ್ವಲ್ಪ ಕೇಂದ್ರ ಸರ್ಕಾರನು ಕೂಡ ಹೇಳ್ತಿದ್ರು ಬರ್ಬೇಕಾದ್ರೆ ಯಾರಿಗೋ ಮಾತಾಡ್ತಾ, ನಾವು ಬರೀ 2,000 ರೂಪಾಯಿ ಮಾತ್ರ ಕೇಂದ್ರ ಸರ್ಕಾರ ಕೊಡ್ತಾ ಇದೆ ಅವ್ರಿಗೆ, ನಾವು ಸ್ವಲ್ಪ ಜಾಸ್ತಿ ಮಾಡಿದೀವಿ ಈಗ 10,000 ರೂಪಾಯಿವರೆಗೂ. ಕೇಂದ್ರ ಸರ್ಕಾರನು ಕೂಡ ಕೈ ಜೋಡಿಸಿ ಇನ್ನೂ ಹೆಚ್ಚು ಅವರಿಗೆ ಸಹಕಾರವನ್ನ ಕೊಡ್ತಕ್ಕಂಥ ಕೆಲಸ ಆಗ್ಬೇಕು ಅಂತಕ್ಕಂಥದ್ದನ್ನ ಹೇಳ್ತಿದ್ರು ಸನ್ಮಾನ್ಯ ದಿನೇಶ್ ಗುಂಡೂರಾವ್ ಸಾಹೇಬರು. ಭವಿಷ್ಯ ಈ ವಿಚಾರವಾಗಿ ಅವರೇ ಮಾತಾಡ್ತಾರೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಅನೇಕ ವಿಚಾರಗಳು ನಮ್ಮ MP ಅವರು, ನಮ್ಮ MP ಅನ್ನೋದೇ ಬರ್ತದೆ ನಮಗೆ, ಮಾಜಿ ಲೋಕಸಭಾ ಸದಸ್ಯರು ಅವರು ಬರೋಲ್ಲ, ಅದು ಅವ್ರು ಇರ್ಬೇಕಾಗಿತ್ತು ಈ ಸಂದರ್ಭದಲ್ಲಿ. ನಾವು ಮಾಡಿದಂತ ನಮ್ ದುರದೃಷ್ಟ ಅದು, ಅವ್ರ ದುರದೃಷ್ಟ ಅಲ್ಲ. ಅವ್ರಿಗೇನ್ ಲುಕ್ಸಾನ್ ಇಲ್ಲ, MP ಅವ್ರಿಗೇನ್ ಲುಕ್ಸಾನ್ ಇಲ್ಲ, ಆದ್ರೆ ಲುಕ್ಸಾನ್ ಆಗಿರೋದು ನಮ್ಗೆ. ಇವತ್ತು ಚಕ್ರಬಾವಿ ಗ್ರಾಮದಲ್ಲಿ 1.5 ಕೋಟಿ ವೆಚ್ಚದಲ್ಲಿ ನಾವು ಚರಂಡಿನವೇ ಕಾಂಕ್ರೀಟ್ ಮಾಡ್ತಾ ಇದ್ದೀವಿ ಅಂದ್ರೆ ಅದಕ್ಕೆ ಅವರೇ ಮೂಲ ಕಾರಣ. ಇದು ಒಂದೇ ಗ್ರಾಮ ಅಲ್ಲ, ಇದು ಉದಾಹರಣೆ ಅಷ್ಟೇ. ಇವತ್ತು ಪಕ್ಕದ ಅಳಕುಪ್ಪೆ ಗ್ರಾಮಕ್ಕೆ ರಸ್ತೆ ಆಗೈತೆ, ಇವಾಗ ಪೂಜೆ ಮಾಡ್ತೀವಿ ಇನ್ನೇನು, ಅದಕ್ಕೂ ಯಾರ ಕಾರಣ ಅಂದ್ರೆ ಅವರೇ ಕಾರಣ. ಅವ್ರೇನಾದ್ರೂ ನಾವು ಈ ಸರಿ ಗೆಲ್ಸ್ಕೊಂಡಿದ್ದಿದ್ರೆ ಬಹುಶಃ ಇನ್ನು 4 ವರ್ಷದಲ್ಲಿ ನಮ್ಮ ಮಾಗಡಿ ಕ್ಷೇತ್ರದ ಚಿತ್ರಣನೇ ಬದಲಾವಣೆ ಮಾಡ್ತಿದ್ರು. ಇವತ್ತು ನೀರ್ ಬೇಕು, ನೀರ್ ಬೇಕು ನಮ್ಗೆ, ಆ ವೈಜಿ ಗುಡ್ಡದಿಂದ ಲಿಫ್ಟ್ ಮಾಡಬೇಕು ಅಂತೇಳಿ ಅದನ್ನು ಮಂಜೂರು ಮಾಡಿಸ್ಕೊಟ್ರು ನಮ್ಗೆ. ನಮ್ಮ ಚಕ್ರಬಾವಿ ಕೆರೆಗೆ ನೀರು ಬರಬೇಕು ಅಂತೇಳಿ ಬಹಳ ಜನಗಳ ಬೇಡಿಕೆ ಇತ್ತು, ಅದನ್ನು ಕೂಡ ಮಂಜೂರಾತಿಯನ್ನ ಕೊಡಿಸಿದ್ದಾರೆ. ಈ ರೀತಿ 10 ಹಲವಾರು ಕಾರ್ಯಕ್ರಮ. ಆದ್ರೂ ನಮ್ಗೆಲ್ಲ ಒಂದ್ ಕಡೆ ಒಂದು ನೋವು. ಇಂಥ ಸಂದರ್ಭದಲ್ಲಿ ನಮ್ಮ ಸರ್ಕಾರ ಇದೆ, ಅವ್ರ ಅಣ್ಣ ಉಪಮುಖ್ಯಮಂತ್ರಿ, ಈ ಸಂದರ್ಭದಲ್ಲಿ ನಾವು ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ರೆ ಬಹುಶಃ ಅದ್ರ ಚಿತ್ರಣನೇ ಬದಲಾವಣೆ ಆಯ್ತಿತ್ತು. ನಾವು ದುರದೃಷ್ಟರು, ನಮ್ ಜನ ಯಾರು ಯಾವ ರೀತಿ ಆಲೋಚನೆ ಮಾಡ್ತಾರೋ, ಆ ಚುನಾವಣೆ ಸಂದರ್ಭದಲ್ಲಿ ಯಾವ ರೀತಿ ಆಲೋಚನೆ ಮಾಡ್ತಾರೆ ಅಂತಾನೆ ಹೇಳಲಿಕ್ಕೆ ಆಗಲ್ಲ. ನಮ್ ಜನಗಳ ನಾಡಿ ಮಿಡಿತಾನೆ ಇಡಕ್ಕಾಗಲ್ಲ ಅಂತ ಪರಿಸ್ಥಿತಿ ಆಗ್ಬಿಡುತ್ತೆ ರಾಜಕಾರಣದಲ್ಲಿ. ಆದ್ರೂ ಕೂಡ ನಮ್ಮ ಕರೆಗೆ ಹೋಗೊಟ್ಟು ಇವತ್ತು ಬರ್ತಾ ಇದ್ದಾರೆ. ಅವರೇ ಘೋಷಣೆ ಮಾಡಬೇಕು ಅಂತ ಹೇಳಿದೆ. ಇವತ್ತು ಆ ಲಿಫ್ಟ್ ಇರಿಗೇಷನ್ ಕೂಡ ಅಪ್ರೂವ್ ಮಾಡಿಸಿದ್ದಾರೆ. ಇವತ್ತು ಹಲವಾರು ಕೆರೆಗಳನ್ನ ವೈಜಿಗುಡ್ಡದ ಮುಖಾಂತರ ಅಗಲಕೋಟೆ, ಆ ಚಕ್ರಬಾವಿ, ಆ ಸಾಲಿನಲ್ಲಿರ್ತಕ್ಕಂಥ ಕೆರೆಗಳನ್ನ ತುಂಬತಕ್ಕಂಥದಕ್ಕೆ ಇನ್ನೇನು ಕೆಲವು ದಿವಸಗಳಲ್ಲಿ ಚಾಲನೆ ಕೊಡ್ತಾ ಇದ್ದೇವೆ. ಮತ್ತೆ ಹೇಮಾವತಿಯಿಂದ ನೀರು ತರೋದಕ್ಕೆ ಎಕ್ಸ್ಪ್ರೆಸ್ ಕೆನಲ್ ಮಾಡಿಸಿದಂಥವ್ರು ಕೂಡ ಸನ್ಮಾನ್ಯ DK Suresh ಅವರು. ಶಿವಕುಮಾರ್ ಅವರು ನೆಪ ಮಾತ್ರ ಇದ್ರು ಕೂಡ ಅದರ ಜವಾಬ್ದಾರಿ ಹೊತ್ಕೊಂಡು ಮಾಡಿದ್ರು. ಅದೇನೋ ಸ್ವಲ್ಪ ತರಲೆ ನಡೀತಾ ಇದೆ. ಅದು ಗಲಾಟೆ ನಮ್ಮ ವಿರೋಧಿಗಳು ಬಿಜೆಪಿಯವರು, ಜನತಾದಳದವರು ಅಲ್ಲೇ ತುಮಕೂರಿನಲ್ಲಿ ನಾವು ಮಾಡಕ್ ಬಿಡಲ್ಲ ಅಂತೇಳಿ ಸ್ವಲ್ಪ ಜಟಾಪಟಿ ನಡೀತಾ ಇದೆ. ಅದನ್ನು ಕೂಡ ಸರಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ, ನಮ್ಮ ಸರ್ಕಾರ ಇದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನ ಈ ಒಂದು TAPCMS ಬಗ್ಗೆ ಮಾತಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಿಮ್ಮ ಡೈರೆಕ್ಟ್ರು ಸಾಕಷ್ಟು ಕೆಲಸ ಮಾಡ್ತಾ ಇದ್ದಾರೆ. TAPCMS ನಿಮ್ಮ VSN BDCC bank ಹುಡ್ದಾಗಿಂದ ನನಗೆ ಗೊತ್ತಿದ್ದಂಗೆ, ನನಗೆ ಜ್ಞಾಪಕ ಇರೋಂಗೆ ಇದುವರೆಗೂ ಕೂಡ ನೀವು ನಮ್ಮ ಕುಟುಂಬದ ಮೇಲೆ ವಿಶ್ವಾಸ ಇಟ್ಟು ಆ ಡೈರೆಕ್ಟರ್ ಕೆಲಸವನ್ನ ನಮ್ಮ ಕುಟುಂಬಕ್ಕೆ ಸೀಮಿತ ಮಾಡಿದ್ದೀರಾ. ಇಷ್ಟು ವರ್ಷದಲ್ಲಿ ಸುಮಾರು ಒಂದು 35-40 ವರ್ಷದಲ್ಲಿ ರೈತರಿಗೆ ಯಾವುದೇ ಒಂದು ಕಪ್ಪು ಚುಕ್ಕೆ ಬರದೇ ಇರತಕ್ಕಂಥ ರೀತಿಯಲ್ಲಿ ನಮ್ಮ ಕುಟುಂಬ ಈ ಡೈರೆಕ್ಟರ್ಶಿಪ್ ಅನ್ನ ನಿಭಾಯಿಸಿದೆ ಅಂತದನ್ನ ನಾನು ಹೆಮ್ಮೆಯಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಒಂದು ಸಣ್ಣ ಲೋಪನೂ ಕೂಡ ಇಲ್ಲದೆ, ಏನೇ ನರಸಪ್ಪನವರು ಇಲ್ಲಿ ಏನೋ ದುಡ್ಡು ತಗೊಂಡ್ಬಿಟ್ರು ಕಣೋ, ಇಲ್ಲ ತಮ್ಮಾಜಿ ಏನೋ ತಿನ್ಬಿಟ್ಟ, ಇಲ್ಲ ನಾರಾಯಣ ಸ್ವಾಮಿ ಅವ್ರದ್ದು ಏನೋ, ನಾರಾಯಣ ಸ್ವಾಮಿ ಅವರಿಂದ ಏನೋ ತೊಂದರೆ ಆಯ್ತು ಕಣೋ ಅಂತಕ್ಕಂಥ ಒಂದು ಸಣ್ಣನೂ ಲೋಪನೂ ಕೂಡ ಇಲ್ಲದೆ ಎಲ್ಲೂ ಕೂಡ ನನಗೆ ಕಳೆದ ಚುನಾವಣೆಯಲ್ಲಿ ಎಲೆಕ್ಷನ್ನಲ್ಲಿ ಈ ಸೊಸೈಟಿಯಿಂದ ದುಡ್ಡು ತಗೊಂಡು ಹೋಗ್ಬಿಡ್ತಾರೆ ಅಂದ್ಬಿಟ್ಟು ಏನ್ ಎಲ್ಲರೂ ಕಾವಲು ಹಾಕಿದ್ರಲ್ಲ ಚಕ್ರಬಾವಿ ಸೊಸೈಟಿಗೆ, ತಗೊಂಡೋಗ್ಬಿಟ್ರಂತೆ ಅಂತ ಪ್ರಚಾರ ಮಾಡ್ಬಿಟ್ರು ಚುನಾವಣೆಗೆ ಬಾಲಕೃಷ್ಣ ಅಂತ. ನಾವು ಜೀವನದಲ್ಲಿ ರಾಜಕಾರಣ ಮಾಡದೇ ಇರೋ ಅಂತ ಕೆಲಸ ಅಂತೂ ನಮ್ಮ ಕುಟುಂಬದವ್ರು ನಾವು ಮಾಡಲ್ಲ. ಬಡವರ ದುಡ್ಡು ಅದು ದೇವರ ದುಡ್ಡು, ಸಾರ್ವಜನಿಕರ ದುಡ್ಡು ದೇವರ ದುಡ್ಡು. ಯಾವುದೇ ಕಾರಣಕ್ಕೆ ಅದು ಅಪಪ್ರಚಾರ ನೋಡ್ಬೇಕಾಯ್ತು. ನಮ್ಮ ಸೆಕ್ರೆಟರಿಗೆ ಅವನ್ ಕಾವಲು, ಅವನ್ನೇನು ಹುಡುಕಿ ಎಲ್ಲವನೇ ಅವನು ಎಲ್ಲೋಗ್ಬಿಟ್ಟು ಅವನ ಎಲ್ಲ ದುಡ್ಡು ತಗೊಂಡು ಕೊಟ್ಬಿಟ್ಟು ಅವನೆಲ್ಲ ಬಾಲಕೃಷ್ಣಂಗೆ ಅಂತ ಹೇಳಿ MD ಅವ್ರಿಗೂ ಕೂಡ ಮನವಿ ಮಾಡಿದ್ರು, ತಗೊಂಡೋಗ್ಬಿಟ್ಟಾರಂತೆ ನೋಡ್ರಿ ಅಂತ. ಆ ಕೆಲಸ ನಾವು ಜೀವನದಲ್ಲಿ ಮಾಡಿಲ್ಲ, ಮುಂದೆ ಮಾಡೋದು ಇಲ್ಲ. ನಮ್ಮ ಮೇಲೆ ವಿಶ್ವಾಸ ಇಟ್ಟಿದ್ದೀರಾ, ಖಂಡಿತ ನಿಮ್ಮ ಸೇವೆ ಮಾಡ್ತಾ ಇದ್ದೀವಿ. ಅದೇ ರೀತಿ ಇವತ್ತು ಡೈರಿನೂ ಕೂಡ 6 ಬಾರಿ ನಮ್ಮ ಸದಸ್ಯರನ್ನ ತಾವು ಗೆಲ್ಸಿದ್ದೀರಾ. ನಾವು ಕೂಡ ಋಣಿಯಾಗಿದ್ದೇವೆ, ನಿಮ್ಮ ಸೇವೆ ಮಾಡ್ತಾ ಇದ್ದೇವೆ, ಯಾವುದೇ ಒಂದು ಲೋಪದೋಷ ಇಲ್ಲದೆ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಮ್ಮ ಆರೋಗ್ಯ ಸಚಿವರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಬಹುಶಃ ನಮ್ಮ ಕುದೂರು ತಿಪ್ಪಸಂದ್ರದಲ್ಲಿ ಸನ್ಮಾನ್ಯ ರಮೇಶ್ ಕುಮಾರ್ ಅವರು ಹೆಲ್ತ್ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ ಆಗ್ತಾನೆ ನಾನು ಜನತಾದಳವನ್ನು ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾದೆ. ಜನತಾದಳವನ್ನು ಯಾತಕ್ಕೋಸ್ಕರ ತೊರೆದೆ ಅಂತಂದ್ರೆ, ಸರ್ಕಾರ ಅಧಿಕಾರಕ್ಕೆ ಬರಲ್ಲ, ನಾನು ನಿಮ್ಮ ಕೆಲಸ ಮಾಡೋಕ್ಕಾಗಲ್ಲ. ಈ ರೀತಿ ದಿನೇಶ್ ಗುಂಡೂರಾವ್ ಅವ್ರನ್ನ ಕರ್ಕೊಂಬಂದು ಹಿಂಗೆ ಕುಂಡ್ರಸಕ್ಕೆ ಆಯ್ತಿರ್ಲಿಲ್ಲ. ಎಳ್ಕೊಂಬಂದು ಇಲ್ಲಿ ಕುಂಡ್ರಿಸಿ ನಾನೀಗ ಕಾಂಗ್ರೆಸ್ ಶಾಸಕ, ಅವ್ರು ಮಾಡಲೇಬೇಕು, ನಮ್ಮ ಒತ್ತಡ. ನಾನು JDS ಶಾಸಕ ಆದ್ರೆ ಆಲೋಚನೆ ಮಾಡ್ಬೇಕಲ್ಲ. ಆದ್ರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆದ ನಂತರ ಅವತ್ತಿನ ಆರೋಗ್ಯ ಸಚಿವರಾದಂಥ ಸನ್ಮಾನ್ಯ ರಮೇಶ್ ಕುಮಾರ್ ಅವ್ರ ಕೈಲಿ ತಿಪ್ಸಂದ್ರ ಮತ್ತೆ ಕುದೂರ್ ಹಾಸ್ಪಿಟ್ಲ್ಗಳನ್ನ ಮೇಲ್ದರ್ಜೆಗೆ ಏರಿಸ್ತು. ಅದೇನೋ ನಮಗೂ ಆದೇಶ ಸರಿಯಾಗಿ ಓದಕ್ ಬರಲಿಲ್ಲ, ಬಿಲ್ಡಿಂಗ್ ಕಟ್ಕೊಟ್ಬಿಟ್ರು ಚೆನ್ನಾಗಿ, ಆದ್ರೆ ಸಿಬ್ಬಂದಿ ಕೊಟ್ಟಿಲ್ಲ ನಮಗೆ, ಅಲ್ಲಿ ಬೇಕಾಗಿರ್ತಕ್ಕಂಥ ಸೌಕರ್ಯಗಳನ್ನು ಕೂಡ ಕೊಟ್ಟಿಲ್ಲ. ದಯಮಾಡಿ ದಿನೇಶ್ ಗುಂಡೂರಾವ್ ಸಾಹೇಬರು ದೊಡ್ಡ ಮನ್ಸು ಮಾಡಿ, ಈಗಾಗಲೇ ಅದನ್ನ ಪ್ರಪೋಸಲ್ನ ಸರ್ಕಾರಕ್ಕೆ ಅವ್ರು ಕಳಿಸಿದಾರೆ, ಅವರಿಂದ ಅವ್ರ ಇಲಾಖೆಯಿಂದ ಹೋಗಿದೆ. ಕಾರ್ಯದರ್ಶಿಗಳನ್ನ ಹಲವಾರು ಕಾನೂನಿನ ಅಡಚಣೆಗಳಿದ್ದಾವೆ. ಇವತ್ತು ಒಂದು ತಾಯಿ ಮಕ್ಕಳ ಹಾಸ್ಪಿಟ್ಲ್ ಕೊಡಿ ಅಂತ ಕೇಳಿದೆ ನಾನು. ಇಲ್ಲಿ ಹೆರಿಗೆ ಸಂಖ್ಯೆ ಕಡಿಮೆ, 150 ಹೆರಿಗೆ ಆಗ್ಬೇಕು ಒಂದು ತಿಂಗಳಿಗೆ, ಅಷ್ಟು ಆಯ್ತಾ ಇಲ್ಲ ಅಂತೇಳಿ. ನಮ್ಮಲ್ಲಿ ಆಗ್ತದೆ, ನೀವು ಹಾಸ್ಪಿಟ್ಲ್ ಕೊಟ್ರೆ ಖಂಡಿತ ಆಗ್ತದೆ. ನಮ್ಮಲ್ಲಿ ಏನಾಗ್ತದೆ ಅಂತಂದ್ರೆ ಈ ಹಾಸ್ಪಿಟ್ಲು ಸರಿ ಇಲ್ಲ ಅಂತೇಳಿ ಒಂದು ಹಣೆ ಪಟ್ಟಿಯನ್ನು ಒತ್ಕೊಂಡೋದ್ರಿಂದ ನಮ್ಮವರೆಲ್ಲ ಬೆಂಗಳೂರು ಹತ್ರ ಅಂತ ಬೆಂಗಳೂರಿಗೆ ಹೋಗ್ಬಿಡ್ತಾರೆ, ಆ ಸೋಲೂರ್ಗೆ ಹೋಗ್ಬಿಡ್ತಾರೆ, ಇಲ್ಲ ರಾಮನಗರಕ್ಕೆ ಹೋಗ್ಬಿಡ್ತಾರೆ. ಇದು ನಮ್ಮ ಸಮಸ್ಯೆ. ಅದರಿಂದ ಅದು ಆಯ್ತಾ ಇಲ್ಲ. ದಯಮಾಡಿ ಅದೊಂದು ಕೂಡ ತಾವು ಗಮನವನ್ನ ಹರಿಸ್ಬೇಕು. ಅತ್ಯಂತ ಹಿಂದುಳಿದ ತಾಲೂಕಾಗಿರೋದ್ರಿಂದ ಆ ಜವಾಬ್ದಾರಿಯನ್ನ ತಾವು ಹೊತ್ಕೊಂಡು ನಮಗೆ ಸಹಕಾರವನ್ನ ಕೊಡಬೇಕು ಅಂತ ಹೇಳಿ ನನ್ನ ಕ್ಷೇತ್ರದ ಜನತೆಯ ಪರವಾಗಿ ತಮ್ಮಲ್ಲಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತಾ, ಇಷ್ಟೊಂದು ತಡ ಆದ್ರೂ ಕೂಡ ತಾವು ತಾಳ್ಮೆಯಿಂದ ಕೂತ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನ ಆಂಬ್ಯುಲೆನ್ಸ್ ಕೇಳೋರೆ ಯಾರು ಕೊಟ್ಟಿರೋದು? ಹೌದಾ, ಸಹಕಾರ ಸಂಘದ ವತಿಯಿಂದ ಈ ಚಕ್ರಬಾವಿ ಆಸ್ಪತ್ರೆಗೆ ಒಂದು ಉಚಿತವಾಗಿ ಆಂಬ್ಯುಲೆನ್ಸ್ ಕೊಡುಗೆಯನ್ನು ಕೊಟ್ಟಿರ್ತಾರೆ ಅಶೋಕ್ ರವರು ಅಧ್ಯಕ್ಷರು ಮತ್ತೆ ಇವರು ಅದೇ ಅಧ್ಯಕ್ಷರು ಮತ್ತೆ ಎಲ್ಲ
ಎಲ್ಲ 29 ಸೊಸೈಟಿಯವರು ಇದು ಲೋಕಾರ್ಪಣೆ ಆಗೋ ದಿನ ನಾವು ಕೂಡ ಅದನ್ನ ಆಂಬುಲೆನ್ಸ್ ಅನ್ನ ಕೊಡ್ತಾ ಇದೀವಿ.
ಎಲ್ಲಿ ಕೊಡ್ತಾ ಇದ್ದೀರಾ?
ಇಲ್ಲಿಗೆ ಚಕ್ರಬಾವಿಗೆ
ಹೌದಾ, ಆಯ್ತು, ಧನ್ಯವಾದಗಳು. ನಿಮ್ಮೆಲ್ಲರ ಪರವಾಗಿ ನಮ್ಮ ಸಹಕಾರಿಗಳಿಗೆ ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಹೇಳ್ತೀನಿ. ಯಾಕಂದ್ರೆ ಆಸ್ಪತ್ರೆ ಕೂಡ ಸಹಕಾರ ಸಂಘದವ್ರಿಗೆ ಅನುಕೂಲ ಆಗ್ತಕ್ಕಂಥದ್ದೇ. ಯಾರು ಹೋಯ್ತಾರೆ ಸರ್ಕಾರಿ ಆಸ್ಪತ್ರೆಗೆ ಇವತ್ತು ಹೋಗೋರು? ಇವತ್ತು ಬಡವರು, BPL card holders ಇರ್ತಕ್ಕಂಥವ್ರು, ನಮಗೆ ಧ್ವನಿ ಇಲ್ಲದೆ ಇರ್ತಕ್ಕಂಥವ್ರು, ಶಕ್ತಿ ಇಲ್ಲದೆ ಇರ್ತಕ್ಕಂಥವ್ರು ನಾವು ಸರ್ಕಾರಿ ಆಸ್ಪತ್ರೆಗೆ ಹೋಗ್ತೀವಿ. ಸ್ವಲ್ಪ ಜೋಬಲ್ಲಿ ದುಡ್ಡಿದ್ರೆ ನರ್ಸಿಂಗ್ ಹೋಮ್ಗೆ ಹೋಗ್ತೀವಿ. ನಾನು ಯಾರೋ ನರ್ಸಿಂಗ್ ಹೋಮ್ಗೆ ಸೇರಿಸ್ದೆ, ಅಲ್ಲಿ ಏನು ದುಡ್ಡು ಕಿಟ್ಕೊಂಡು ಕಳ್ಸಿದ್ರು ಅಷ್ಟೇನೆ, ಕಡೆ ಕಿಮ್ಸಿಗೆ ಸೇರಿಸ್ದೆ, ಹುಷಾರಾದ್ರು ಅವರು. ನಮ್ಮ ಆಲೋಚನೆಗಳೇನು ಅಂದ್ರೆ ನರ್ಸಿಂಗ್ ಹೋಮ್ಗೆ ಹೋಗ್ಬಿಟ್ರೆ ನಮ್ಗೆ ಒಳ್ಳೆ ಚಿಕಿತ್ಸೆ ಬಂದ್ಬಿಡ್ತದೆ, ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದ್ರೆ ಆ ಒಳ್ಳೆ ಚಿಕಿತ್ಸೆ ಸಿಗಲ್ಲ ಅಂತಕ್ಕಂಥ ಒಂದು ಆಲೋಚನೆ ನಮ್ಮ ಜನಗಳಲ್ಲಿ ಐತೆ. ಅದನ್ನ ದೂರ ಮಾಡ್ತಕ್ಕಂಥ ಕೆಲಸವನ್ನ ಸನ್ಮಾನ್ಯ ನಮ್ಮ ಸಚಿವರು ಮಾಡ್ತಾರೆ. ಹಾಸ್ಪಿಟ್ಲ್ಗಳನ್ನ ಒಳ್ಳೆ ರೀತಿಯಲ್ಲಿ ನಿರ್ಮಾಣ ಮಾಡಿ ಬಡವರಿಗೋಸ್ಕರ ಲೋಕಾರ್ಪಣೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನನ್ನ ಕ್ಷೇತ್ರಕ್ಕೆ ಬಂದಿದ್ದಾರೆ, ಅವರಿಗೆ ನನ್ನ ಬೇಡಿಕೆಗಳನ್ನ ಅವರು ಈಡೇರಿಸ್ಕೊಡ್ಬೇಕು ಅಂತೇಳಿ ಸಂದರ್ಭದಲ್ಲಿ ಮನವಿಯನ್ನ ಮಾಡ್ತಾ, ಬಹುಶಃ ಈಗ ಬಡ್ಜೆಟ್ ತಮ್ಮನ್ನು ಕೂಡ ಬಡ್ಜೆಟ್ ಮೀಟಿಂಗ್ಗೆ ಮುಖ್ಯಮಂತ್ರಿಗಳು ಕರೀತಾರೆ. ಆ ಸಂದರ್ಭದಲ್ಲಿ ನಮ್ಮ ಸ್ಥಿತಿಗತಿಗಳನ್ನು ಅವರಿಗೆ ವಿವರಿಸಿ ನಮಗೊಂದು ಒಳ್ಳೆ ಹಾಸ್ಪಿಟಲ್ ಅನ್ನ ಈಗಾಗಲೇ ಪ್ರಪೋಸಲ್ ಹೋಗಿದೆ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಕೇಳಿದೆ ನಾನು, ಪ್ರಪೋಸಲ್ನ ಕಳಿಸಿದಾರಂತೆ. 40 ಕೋಟಿ ವೆಚ್ಚದಲ್ಲಿ ಒಂದು ಹೊಸ ಬಿಲ್ಡಿಂಗ್ ಅನ್ನ 1 ಎಕರೆ ಜಾಗನೂ ಕೂಡ ನಮ್ಮ ಪುರಸಭೆಯವರೆಲ್ಲ ಸೇರಿ ಕೊಟ್ಟವ್ರೆ. ನಮ್ಮ ಜಾಗದ ಪಕ್ಕನೇ 1 ಎಕರೆ ಜಾಗ ಕೊಡ್ತಾ ಇದೀವಿ ನಿಮ್ಗೆ ಹಾಸ್ಪಿಟ್ಲ್ ಕಟ್ಟಲಿಕ್ಕೆ, ಒಂದು ಒಳ್ಳೆ ಹಾಸ್ಪಿಟ್ಲ್ ಅನ್ನ ಕಟ್ಕೊಡ್ಬೇಕು ಅಂತ ಹೇಳಿ ಸಂದರ್ಭದಲ್ಲಿ ನಿಮ್ಮೆಲ್ಲರ ಪರವಾಗಿ ಈ ಕ್ಷೇತ್ರದ ಜನತೆಯ ಪರವಾಗಿ ವೈಯಕ್ತಿಕವಾಗಿ ಅವರಲ್ಲಿ ಮನವಿಯನ್ನ ಮಾಡ್ತಾ ನಮ್ಮ ಕರೆಗೆ ಹೋಗೊಟ್ಟು ತಾವು ಬಂದು, ತಮ್ಮ ತಂದೆಯವರು ಬಂದಿದ್ರು ಹಿಂದೆ, ಶ್ರೀಮತಿ ಇಂದಿರಾ ಗಾಂಧಿ ಅವರು ಪ್ರಧಾನಮಂತ್ರಿಯಾಗಿ ಮಾಗಡಿಗೆ ಬಂದಂತ ಸಂದರ್ಭದಲ್ಲಿ ಅವ್ರ ತಂದೆಯವರು ಅವ್ರ ಜೊತೆ ಬಂದಿದ್ರು ಇಲ್ಲಿಗೆ. ನಮ್ಮ ಚಿಕ್ಕಪ್ಪ ಅವ್ರದ್ದು, ನಮ್ಮ ತಂದೆಯವ್ರದ್ದು, ಅವ್ರದ್ದು ಎಲ್ಲ ಒಂದು ಫೋಟೋ ಇದೆ, ಅದೆಲ್ಲ ಐತೆ ಅಂತ ಗೊತ್ತಿಲ್ಲ. ಅದು ಎಲ್ಲಾರ್ದು ಇಂದಿರಾ ಗಾಂಧಿ ಅವ್ರ ಜೊತೆ ಇರ್ತಕ್ಕಂಥ ಒಂದು ಫೋಟೋ, ಶ್ರೀಮತಿ ಇಂದಿರಾ ಗಾಂಧಿ ಅವ್ರ ಜೊತೆ ಇರ್ತಕ್ಕಂಥ ಫೋಟೋ ಇದೆ. ಅದನ್ನ ಬಂದು ಅವತ್ತು ಒಂದು ನೆಂಟು. ಮತ್ತೆ ನಮ್ಮ ಜವರಪ್ಪನವ್ರನ್ನು ಕೂಡ ಪುರಸಭೆ ಅಧ್ಯಕ್ಷರು ಮಾಡ್ಬೇಕಾದ್ರೆ ಅವರು ಕೂಡ ಕಾರಣಕರ್ತರು. ಅವರು ಜವರಪ್ಪನವರು ಸನ್ಮಾನ್ಯ ಗುಂಡೂರಾವ್ರವರ, ಮಾಜಿ ಮುಖ್ಯಮಂತ್ರಿ ಗುಂಡೂರಾವ್ರವರ ಶಿಷ್ಯರವರು. ಅವ್ರಿಗೂ ಕೂಡ ಸೋಮಶೇಖರ್ ಅವರು, ಜವರಪ್ಪನವರು, ಹೌದು ಹೌದೌದು ಹೌದೌದು.
ಒಂದೇ ಒಂದು ಸಣ್ಣ ತಪ್ಪನ್ನು ಬಿಡೋ ತಿದ್ದಿದ್ರಿ ಬಿಡಿ.
ಈಗ ಅದಕ್ಕೆ ಈ ಸಂಬಂಧ ಬೆಳೆಸ್ಕೊಂಡು ಹೋಗ್ಬೇಕಲ್ಲಪ್ಪ ನಾವು. ಈ ಸಂಬಂಧ ಬೆಳಿಬೇಕು ಅಂತಂದ್ರೆ ನಮಗೊಂದು ಒಳ್ಳೆ ಹಾಸ್ಪಿಟ್ಲ್ ಕೊಡಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ತಮ್ಮಲ್ಲಿ ಮನವಿಯನ್ನ ಮಾಡಿ ತಮಗೆ ವಂದನೆಯನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.